ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರ, ಇವತ್ತಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳುವ ಯೋಗಾಭ್ಯಾಸ, ಪ್ರಾಣಾಯಾಮದ ಒಂದು ಅಭ್ಯಾಸಗಳನ್ನು ನೋಡೋಣ. ಥೈರಾಯ್ಡ್ ಅಂತಕ್ಕಂಥದ್ದು ಇದು ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು, ಹಾಗೂ ಫುಡ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು, ಹಾಗೂ stress is one of the main cause of thyroid ಅಂತಲೂ ಹೇಳ್ಬೋದು. ಅರ್ಥ ಏನಂದರೆ, ಜೀವನ ಪದ್ಧತಿ ಹದಗೆಡೋದ್ರಿಂದ, ಆಹಾರ ಪದ್ಧತಿ ಹದಗೆಡೋದ್ರಿಂದ, ಮಾನಸಿಕ ಒತ್ತಡಗಳಿಂದ ಈ ಥೈರಾಯ್ಡ್ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ವೈಜ್ಞಾನಿಕವಾದ ವಿಶ್ಲೇಷಣೆಗಳನ್ನು ತಿಳಿಸ್ಬೋದು. ಈ ಥೈರಾಯ್ಡ್ ಸರಿಯಾಗಬೇಕು ಅಂತ ಹೇಳಿದ್ರೆ ನಾವು ಇದಕ್ಕೆ ಮಾತ್ರೆಗಳನ್ನು ತೆಗೆದುಕೊಳ್ಳೋದು ಪರಿಹಾರ ಅಲ್ಲ. ಥೈರಾಯ್ಡ್ ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದರಿಂದ ಆಗುವ ಸೈಡ್ ಎಫೆಕ್ಟ್ಗಳಿಂದ ನಮ್ಮ ಕಿಡ್ನಿ ಹಾಳಾಗಬಹುದು, ಲಿವರಿಗೆ ತೊಂದರೆ ಆಗ್ಬೋದು, ಮೆದುಳಿನ ಜೀವಕೋಶಗಳಲ್ಲಿ ತೊಂದರೆ ಆಗ್ತದೆ, ಹಾಗೂ ಸಂಪೂರ್ಣವಾಗಿ ನಮ್ಮ ಜೀವಶಕ್ತಿಯ ಒಂದು ವ್ಯವಸ್ಥೆಯಲ್ಲಿ ತೊಂದರೆ ಉಂಟಾಗ್ತದೆ. ಹಾಗಾಗಿ ಥೈರಾಯ್ಡ್ ಅಂತಕ್ಕಂಥ ಒಂದು ಸಣ್ಣ ಸಮಸ್ಯೆಗೆ ನಾವು ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ ತಗೊಂಡು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ. ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ನೀವು ತಿಳ್ಕೋಬೇಕು. ಏನಂತ ಹೇಳಿದ್ರೆ, ನೀವು ತೆಗೆದುಕೊಳ್ಳುವ ಥೈರಾಯ್ಡ್ ಔಷಧಿಯನ್ನು ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ, ಇದರಿಂದ ಏನೇನು ಸೈಡ್ ಎಫೆಕ್ಟ್ ಆಗ್ತವೆ ಅಂತಕ್ಕಂಥದ್ದನ್ನು. ಆ ಸೈಡ್ ಎಫೆಕ್ಟಿನ ಪಟ್ಟಿಯನ್ನು ನೀವು ನೋಡೋದು ನೋಡಿದರೆ ನಿಮ್ಗೆ ಯಾವತ್ತೂ ಥೈರಾಯ್ಡ್ ಔಷಧಿಗಳನ್ನ ತೆಗೆದುಕೊಳ್ಳುವ ಮನಸ್ಸೇ ಬರೋದಿಲ್ಲ. ರಾಸಾಯನಿಕ ಔಷಧಿಗಳಲ್ಲಿ ಹಲವಾರು ದುಷ್ಪರಿಣಾಮಗಳಿದ್ದಾವೆ. ಹಾಗಾಗಿ ಯೋಗದ ಮೂಲಕ ಈ ಥೈರಾಯ್ಡನ್ನ ಸರಿಪಡಿಸ್ಕೊಳ್ಬೋದಾ? ಖಂಡಿತವಾಗಿಯೂ ಸಾಧ್ಯ ಇದೆ. ಥೈರಾಯ್ಡ್ ಅಂತಕ್ಕಂಥ ಗ್ರಂಥಿ ನಮ್ಮ ಗಂಟಲಿನ ಭಾಗದಲ್ಲಿ ಇರ್ತದೆ. ಆ ಗ್ರಂಥಿಯಲ್ಲಿ ಹಾರ್ಮೋನ್ಸ್ಗಳ ಸ್ರವಿಕೆ ಟಿ ತ್ರೀ, ಟಿ ಫೋರ್ ಮತ್ತು ಟಿ ಎಸ್ ಎಚ್ ಅಂತಕ್ಕಂಥ ಈ ಹಾರ್ಮೋನುಗಳ ಸಮತೋಲನ ಒಂದು ವ್ಯವಸ್ಥೆಯಲ್ಲಿ ಇದ್ದರೆ, ಮುಖ್ಯವಾಗಿ ಟಿ ಎಸ್ ಎಚ್ ಅಲ್ಲಿ ಸಮಸ್ಯೆ ಕೆಲವೊಬ್ಬರಲ್ಲಿ ಹೆಚ್ಚಾಗ್ತಾ ಇರ್ತದೆ.
ಅದು ಜೀರೋ ಪಾಯಿಂಟ್ ಫೈವ್ಗಿಂತ ಮೇಲೆ ಫೈವ್ ಪಾಯಿಂಟ್ ಫೈವ್ಗಿಂತ ಒಳಗಿರಬೇಕು ಟಿ ಎಸ್ ಎಚ್. ಅದರಲ್ಲಿ ಹೆಚ್ಚಳ ಉಂಟಾಯಿತು ಅಂದರೆ ಅದಕ್ಕೆ ಹೈಪೋಥೈರಾಯ್ಡಿಸಮ್ ಅಂತ ಕರೀತಾರೆ. ಆ ಒಂದು T S H hormone zero point ಫೈವ್ಗಿಂತ ಕಡಿಮೆ ಆಗ್ತಾಯಿದೆ ಅಂದರೆ ಅದನ್ನು ಹೈಪರ್ ಥೈರಾಯ್ಡಿಸಮ್ ಅಂತ ಕರೀತಾರೆ. ಈ ಹೈಪೋಥೈರಾಯ್ಡಿಸಮ್ಗೆ ಬೇರೆ ಔಷಧಿಗಳನ್ನ ಕೊಡಲಾಗ್ತದೆ, ಹೈಪರ್ ಥೈರಾಯ್ಡಿಸಮ್ಗೆ ಬೇರೆ ಔಷಧಿಗಳನ್ನ ಕೊಡಲಾಗ್ತದೆ. ಅದು ಸಿಂಪ್ಟಮೆಟಿಕ್ ಮೆಡಿಸಲ್ ಮೆಡಿಕಲ್ ಪ್ರಾಕ್ಟೀಸ್ ಆಯಿತು. ಆದರೆ ಸಿಸ್ಟಮನ್ನು ಸರಿ ಮಾಡೋದ್ರ ಮೂಲಕ ಥೈರಾಯ್ಡನ್ನು ಸಂಪೂರ್ಣವಾಗಿ ಗುಣ ಮಾಡುವ ಶಕ್ತಿ ಈ ಒಂದು ಪ್ರಾಣಾಯಾಮಕ್ಕಿದೆ. ಅದು ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು ಅಥವಾ ಹೈಪರ್ ಥೈರಾಯ್ಡಿಸಮ್ ಆದರೂ ಆಗಿರ್ಬೋದು. ಹಾಗಿದ್ರೆ ಥೈರಾಯ್ಡನ್ನು ಗುಣಪಡಿಸುವ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಣಾಯಾಮ ಯಾವುದು ಅಂತ ಹೇಳಿದರೆ ಕಪಾಲಭಾತಿ, ಉಜ್ಜಾಯಿ ಹಾಗೂ ನಾಡಿ ಶುದ್ಧಿ ಅಥವಾ ಅನುಲೋಮ ವಿಲೋಮ ಮತ್ತು ಭ್ರಾಮರಿ. ಈ ನಾಲ್ಕು ಪ್ರಾಣಾಯಾಮಗಳನ್ನು ವಿಧಿವಿಧಾನಗಳ ಮೂಲಕ ಸರಿಯಾದ ಕ್ರಮದ ಮೂಲಕ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಮೊದಲನೇ ತಿಂಗಳಿಂದನೇ ನಿಮ್ಮ ಥೈರಾಯ್ಡ್ ಔಷಧಿಯನ್ನು ನೀವು ಕಡಿಮೆ ಮಾಡ್ತಾ ಬರ್ಬೋದು. ಹಾಗಿದ್ರೆ ಅವುಗಳನ್ನ ಹೇಗೆ ಮಾಡೋದು? ಶಂಖಮುದ್ರೆ ಥೈರಾಯ್ಡ್ಗೆ ಬಹಳ ಮುಖ್ಯ. ಎಡಗೈಯಲ್ಲ ಎಡಗೈಯ ಹಸ್ತದಲ್ಲಿ ಬಲಗೈ ಹೆಬ್ಬೆರಳನ್ನು ಈ ರೀತಿ ಇರಿಸಿ ಈ ಒಂದು ಬಲಗೈಯ ಮಧ್ಯದ ಬೆರಳನ್ನು ಎಡಗೈ ಹೆಬ್ಬೆರಳಿಗೆ ಈ ರೀತಿ ಸ್ಪರ್ಶಿಸಿ ನೇರವಾಗಿ ಕುತ್ಕೋಬೇಕು. ಈ ರೀತಿ ಶಬ್ದ ಮಾಡ್ತಾ ಉಸಿರು ತೆಗೆದುಕೊಳ್ಬೇಕು. ಉಸಿರನ್ನ ಒಳಗಡೆ ನಿಲ್ಲಿಸಿ ಗದ್ದವನ್ನು ಎದೆಗೆ ತಾಗಿಸಿ ಏನು ಮಾಡಬೇಕು, ಜಾಲಂಧರ ಬಂಧ ಮಾಡಬೇಕು. ಆಮೇಲೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರು ಹೋಲ್ಡ್ ಮಾಡಿ ಗದ್ದವನ್ನು ಮತ್ತೆ ಪುನಃ ಮೇಲೆತ್ತಿ ಎಡಭಾಗದ ನಾಸಿಕಾಗ್ರದಿಂದ ಉಸಿರನ್ನ ಹೊರ ಹಾಕಬೇಕು. ಇದು ಸಂಪೂರ್ಣವಾಗಿರ್ತಕ್ಕಂಥ ಉಜ್ಜಾಯಿ ಪ್ರಾಣಾಯಾಮದ ಒಂದು ರೌಂಡ್ ಅಭ್ಯಾಸ ಆಗ್ತದೆ. ಹಾಗಿದ್ರೆ ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಪ್ರಾಕ್ಟಿಕಲ್ ಆಗಿ ಈಗ ಗಮನಿಸಿ. ಇದನ್ನು ಉಜ್ಜಾಯಿ ಪ್ರಾಣಾಯಾಮ ಅಂತ ಕರೀತಾರೆ. ಹೀಗೆ ಈ ಪ್ರಾಣಾಯಾಮ ಮಾಡೋದು. ಮತ್ತೆ ಇದೇ ಶಂಖ ಮುದ್ರೆಯಲ್ಲಿ ಕಪಾಲಭಾತಿ ಮಾಡೋದು. ಕೊನೆಗೆ ಅಪಾನ ವಾಯು ಮುದ್ರೆಯಲ್ಲಿ ಅನುಲೋಮ ವಿಲೋಮ ಅಭ್ಯಾಸ ಮಾಡೋದು. ಎರಡು ಬಾರಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಶ್ವಾಸವನ್ನು ಬಿಡೋದು. ನಿಧಾನವಾಗಿ ಎಡಭಾಗದಿಂದ ಶ್ವಾಸವನ್ನು ತೆಗೆದುಕೊಳ್ಳೋದು.
ಬಲಭಾಗದಿಂದ ಶ್ವಾಸವನ್ನು ಬಿಡೋದು, ಬಲಭಾಗದಿಂದ ಶ್ವಾಸವನ್ನು ತೆಗೆದುಕೊಳ್ಳೋದು, ಎಡಭಾಗದಿಂದ ಶ್ವಾಸವನ್ನು ಬಿಡೋದು. ಈಗ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ಅಭ್ಯಾಸದ ಕ್ರಮವನ್ನು ನಿರಂತರವಾಗಿ ಅಭ್ಯಾಸ ಮಾಡೋದು. ಇದನ್ನು ಅನುಲೋಮ ವಿಲೋಮ ಅಂತ ಕರೀತಾರೆ. ಈ ಪ್ರಾಣಾಯಾಮದ ನಂತರ ಕೊನೆಗೆ ಭ್ರಾಮರಿ. ಹೀಗೆ ಭ್ರಾಮರಿ ಅಭ್ಯಾಸ ಮಾಡೋದು. ಈ ಪ್ರಾಣಾಯಾಮಗಳಿಂದ ಹೇಗೆ ಥೈರಾಯ್ಡ್ ವಾಸಿಯಾಗುತ್ತೆ ಎನ್ನುವ ವೈಜ್ಞಾನಿಕ ವಿಶ್ಲೇಷಣೆಯನ್ನು ನೋಡೋದಾದರೆ, ಯಾವಾಗ ಶಂಖಮುದ್ರೆ ಮಾಡ್ತೇವೆ, ಆ ಶಂಖಮುದ್ರೆ ನಮ್ಮ ಥೈರಾಯ್ಡ್ ಗ್ರಂಥಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಶಂಖಮುದ್ರೆ it is a specific mudra for thyroid gland. ಅದನ್ನು ನಮ್ಮ ಯೋಗಶಾಸ್ತ್ರದಲ್ಲಿ ಈ ಥೈರಾಯ್ಡ್ ಗ್ರಂಥಿಯ ಭಾಗವನ್ನು ವಿಶುದ್ಧಿ ಚಕ್ರ ಅಂತ ಕರೀತಾರೆ. ಅಂದರೆ ನಮ್ಮ ಯೋಗಶಾಸ್ತ್ರದ ಸಂಶೋಧನೆಗಳ ಪ್ರಕಾರ, ನಮ್ಮ ಋಷಿಮುನಿಗಳ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಸಂಶೋಧನೆಗಳ ಪ್ರಕಾರ, ಯೋಗಶಾಸ್ತ್ರಜ್ಞರ ಸಂಶೋಧನೆಗಳ ಪ್ರಕಾರ ಶಂಖಮುದ್ರೆ ವಿಶುದ್ಧಿ ಚಕ್ರದ ಜಾಗೃತಿಗೆ ಅತಿ ಅದ್ಭುತವಾಗಿರ್ತಕ್ಕಂಥ ದಿವ್ಯ ಮುದ್ರೆ ಅಂತ ಹೇಳಲಾಗ್ತದೆ. ಆ ವಿಶುದ್ಧಿ ಚಕ್ರ ಅಂದರೆ ಗಂಟಲಿನ ಭಾಗ. ಹಾಗಾಗಿ ಗಂಟಲಿನ ಭಾಗದಲ್ಲಿ ಥೈರಾಯ್ಡ್ ಗ್ರಂಥಿ ಇರೋದ್ರಿಂದ ವಿಶುದ್ಧಿ ಚಕ್ರದ ಜಾಗೃತಿ ಅಂತ ಹೇಳಿದ್ರೆ ಕಂಠದ ಒಂದು ಥೈರಾಯ್ಡ್ ಗ್ರಂಥಿಯ ಜಾಗೃತಿಯನ್ನು ಮಾಡುವ, ಅದನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿ ಶಂಖಮುದ್ರೆಗಿದೆ. ಈ ಮೂಲಕವಾಗಿ ಮೊದಲು ನಾವು ಉಜ್ಜಾಯಿ ಮಾಡೋದ್ರಿಂದ ಇನ್ನಷ್ಟು ಅದಕ್ಕೆ ಶಕ್ತಿ ತುಂಬುತ್ತದೆ. ಒಂದು ಐದರಿಂದ ಹತ್ತು ನಿಮಿಷ ಉಜ್ಜಾಯಿ ಮಾಡಬೇಕು. ಒಂದು ಇಪ್ಪತ್ತು ನಿಮಿಷ ಅದೇ ಮುದ್ರೆಯಲ್ಲಿ ಕಪಾಲಭಾತಿ ಮಾಡಬೇಕು. ಕಪಾಲಭಾತಿಯಿಂದ ಏನಾಗುತ್ತೆ, ಅಧೋಮುಖವಾಗಿ ಹರಿದು ವ್ಯರ್ಥವಾಗುವ ಶಕ್ತಿ ಊರ್ಧ್ವಮುಖವಾಗಿ ನಮ್ಮ ಊರ್ಧ್ವಾಂಗಗಳು, ಕತ್ತು ಮತ್ತು ಕಣ್ಣು, ಕಿವಿ ಭಾಗ, ಮೆದುಳಿನ ಭಾಗಕ್ಕೆ ಸಂಚಾರವಾಗೋದ್ರ ಮೂಲಕ ಊರ್ಧ್ವಾಂಗಗಳಲ್ಲಿ ಒಂದು ಶಕ್ತಿಯನ್ನು, ಬೆಳಕನ್ನು ತರುವ ಶಕ್ತಿ ಕಪಾಲಭಾತಿಗಿದೆ. ಕಪಾಲ ಅಂದರೆ ಮೆದುಳು, ಬಾತಿ ಅಂದರೆ ಬೆಳಕು. ಕಪಾಲಭಾತಿ ಅಂದರೆ ಸ್ಕಲ್ ಶೈನ್ ಬ್ರೀದಿಂಗ್ ಅಂತ ಕರೀತಾರೆ ಅದಕ್ಕೆ. ಹಾಗಾಗಿ ಮೆದುಳಿನಲ್ಲಿರುವ ಹಾರ್ಮೋನ್ಸ್ಗಳನ್ನು, ನಮ್ಮ ಥೈರಾಯ್ಡ್ ಗ್ರಂಥಿಯ ಹಾರ್ಮೋನ್ಸ್ಗಳನ್ನು ಸಮರ್ಪಕವಾಗಿ ಕ್ರಿಯಾಶೀಲಗೊಳಿಸುವ ಶಕ್ತಿ ಬ ಕಪಾಲಭಾತಿ ಪ್ರಾಣಾಯಾಮಕ್ಕಿರೋದ್ರಿಂದ ಇದರ ಅಭ್ಯಾಸದಿಂದಾಗಿ ಕಂಪ್ಲೀಟಾಗಿ ನಮ್ಮ ಶರೀರದಲ್ಲಿ ಡಿಜನರೇಷನ್ ಆಗಿರುವ ಜೀವಕೋಶಗಳು ರೀಜನರೇಷನ್ ಆಗೋದ್ರ ಮೂಲಕ ಶರೀರ ಬ್ಯಾಲೆನ್ಸ್ ಆಗುವ ಒಂದು ವ್ಯವಸ್ಥೆಗೆ ಬರ್ತದೆ. ಆವಾಗ ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು, ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು, ಸೆಕ್ರೇಷನ್ ಹೆಚ್ಚಾಗ್ಬೋದು, ಸೆಕ್ರೇಷನ್ ಕಮ್ಮಿ ಆಗ್ಬೋದು, ಅವುಗಳನ್ನು ಸಮತೋಲನ ಸ್ಥಿತಿಗೆ ತರುವ ಶಕ್ತಿ ಈ ಒಂದು ಪ್ರಾಣಾಯಾಮಕ್ಕೆ, ಕಪಾಲಭಾತಿಗೆ ಇದೆ. ಜೊತೆಗೆ ಅನುಲೋಮ ವಿಲೋಮ ಮಾಡಿದಾಗ ಶರೀರದ ಶಕ್ತಿ ಸಮತೋಲನಕ್ಕೆ ಬರ್ತದೆ. ಶರೀರದಲ್ಲಿ ಆಕ್ಸಿಜನ್ ಲೆವೆಲ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಇದು ಕೂಡ ಥೈರಾಯ್ಡ್ ಗ್ರಂಥಿಗೆ ಒಂದು ಒಳ್ಳೆಯ ಶಕ್ತಿಯನ್ನು ತುಂಬುತ್ತದೆ. ಸರ್ಕ್ಯುಲೇಷನ್ ಇಲ್ದಂಗೆ ನಮ್ಮ ಥೈರಾಯ್ಡ್ ಗ್ರಂಥಿಯಲ್ಲಿ ತೊಂದರೆಗಳು ಉಂಟಾಗಿರ್ತವೆ. ಹಾಗಾಗಿ ಥೈರಾಯ್ಡ್ ಗ್ರಂಥಿಗೆ ಬೇಕಾಗಿರುವ ಪೋಷಕ ಸತ್ವಗಳನ್ನು, ಅದಕ್ಕೆ ಬೇಕಾಗಿರುವ ಜೀವಶಕ್ತಿಯನ್ನು ಒದಗಿಸುವ ಒಂದು ವ್ಯವಸ್ಥೆ ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರ ಮೂಲಕ ನಮ್ಮ ಶರೀರದಲ್ಲಿ ಸೃಷ್ಟಿಯಾಗತ್ತೆ. ಅದು ಥೈರಾಯ್ಡ್ ಗ್ರಂಥಿಗೆ ಪರಿಪೂರ್ಣವಾಗಿ ಪುನರ್ಜನ್ಮವನ್ನು, ಪುನರ್ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ಕೆಲಸ ಮಾಡುತ್ತೆ ಅನುಲೋಮ ವಿಲೋಮ ಪ್ರಾಣಾಯಾಮ. ಅದರಿಂದ ಥೈರಾಯ್ಡ್ ಸಮಸ್ಯೆಗೆ ಅನುಲೋಮ ವಿಲೋಮ ಪ್ರಾಣಾಯಾಮನೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತದೆ. ಭ್ರಾಮರಿ ಪ್ರಾಣಾಯಾಮದಿಂದ ಮನಸ್ಸು ಪ್ರಸನ್ನ ಆಗುತ್ತೆ. ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ ಇವೆರಡೂ ಕೂಡ ಮನಸ್ಸನ್ನು ಪ್ರಸನ್ನಗೊಳಿಸುವ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿದ್ದಾವೆ. ಹಾಗಾಗಿ ಈ ಪ್ರಾಣಾಯಾಮಗಳಲ್ಲಿ ಮನಸ್ಸು ಪ್ರಸನ್ನವಾಗುತ್ತೆ. ಟೆನ್ಷನ್ನು ಕೂಡ ಒಂದು ಥೈರಾಯ್ಡ್ ಸಮಸ್ಯೆಗೆ ಮೂಲ ಕಾರಣ ಅಂತ ನಾನು ಹೇಳಿದ್ನಲ್ಲ, ಹಾಗೆ ಮಾನಸಿಕ ಒತ್ತಡಗಳನ್ನು, ಮಾನಸಿಕ ಆ ಒಂದು ಉದ್ವೇಗಗಳನ್ನು ಸಹಜ ಸ್ಥಿತಿಗೆ ತರುವ ಶಕ್ತಿಯನ್ನು ಒಂದು ಈ ಭ್ರಾಮರಿ ಪ್ರಾಣಾಯಾಮ ಮತ್ತು ಅನುಲೋಮ ವಿಲೋಮ ಪ್ರಾಣಾಯಾಮದಲ್ಲಿ ನಾವು ಕಾಣಬಹುದು. ಹಾಗಾಗಿ ಇವುಗಳ ಅಭ್ಯಾಸದಿಂದ ಸ್ಟ್ರೆಸ್ ಲೆವೆಲ್ ಕಮ್ಮಿ ಆಗುತ್ತೆ, ಒತ್ತಡ, ಡಿಪ್ರೆಷನ್ ಇವೆಲ್ಲವುಗಳು ಕಡಿಮೆ ಆಗೋದ್ರ ಮೂಲಕ ಥೈರಾಯ್ಡ್ ಸಮಸ್ಯೆಯನ್ನು ನಾವು ಬೇರು ಸಮೇತವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಉಜ್ಜಾಯಿ ಮತ್ತು ಕಪಾಲಭಾತಿ ಫಿಸಿಕಲ್ ಥೈರಾಯ್ಡ್ ಗ್ರಂಥಿಯಲ್ಲಿರುವ ವ್ಯತ್ಯಾಸಗಳನ್ನು ಸರಿಪಡಿಸ್ತವೆ. ಅನುಲೋಮ ವಿಲೋಮ ಮತ್ತು ಭ್ರಾಮರಿ ಆ ಒಳಗಿರುವ ಸಂವೇದನಾತ್ಮಕ, ಭಾವನಾತ್ಮಕವಾಗಿರ್ತಕ್ಕಂಥ ಅಸಮತೋಲನಗಳನ್ನು ಸರಿಪಡಿಸ್ತವೆ. ಈ ಮೂಲಕವಾಗಿ ಥೈರಾಯ್ಡ್ ಸಮಸ್ಯೆಯನ್ನು ನಾವು ಪರಿಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದು. ಅದರ ಜೊತೆಗೆ ಒಂದು ಮನೆ ಮದ್ದಂದರೆ ಒಂದು ಎರಡು ಚಮಚ ಧನಿಯಾ ಕಾಳನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಎರಡು ಗ್ಲಾಸ್ ನೀರು ಹಾಕಿ ಕುದಿಸಿ ಅದನ್ನು ಒಂದು ಗ್ಲಾಸ್ಗೆ ಇಳಿಸಿ ಸೋಸಿ ಅದನ್ನು ಬೆಳಗ್ಗೆ ಅರ್ಧ ಗ್ಲಾಸು, ಸಾಯಂಕಾಲ ಅರ್ಧ ಗ್ಲಾಸು ಕುಡಿಯೋದ್ರಿಂದ ಥೈರಾಯ್ಡ್ ಬಹಳ ಬೇಗ ಕಮ್ಮಿ ಆಗುತ್ತೆ. ಇದರ ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಆಹಾರದಲ್ಲಿ ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆಯನ್ನು ಹೆಚ್ಚಾಗಿ ಮಾಡಬೇಕು. ರಾತ್ರಿ ಬೇಗ ಮಲಗಬೇಕು. ರಾತ್ರಿ ಒಂಬತ್ತು ಗಂಟೆಗಿಂತ ಹೆಚ್ಚಾಗಿ ಲೇಟಾಗಿ ಮಲಗೋದ್ರಿಂದ ಥೈರಾಯ್ಡ್ ಗ್ರಂಥಿಗೆ ಹಾರ್ಮೋನ್ ಸೆಕ್ರೇಷನ್ ಮಾಡಲಿಕ್ಕೆ ತೊಂದರೆ ಆಗ್ತದೆ. ಮುಖ್ಯವಾಗಿ ಗ್ರಂಥಿಗಳ ಒಂದು ಸೆಕ್ರೇಷನ್ ಸ್ಟಾರ್ಟ್ ಆಗದೆ ರಾತ್ರಿ ಸಂದರ್ಭದಲ್ಲಿ, ಅದಕ್ಕೆ ಅದಕ್ಕೆ ತೊಂದರೆ ಉಂಟಾದಾಗ ಇಂಥ ಥೈರಾಯ್ಡ್ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ನಾವೆಷ್ಟೇ ಪ್ರಾಣಾಯಾಮ ಮಾಡಿದ್ರೂ ಥೈರಾಯ್ಡ್ ಸಮಸ್ಯೆ ಕೆಲವೊಮ್ಮೆ ಗುಣ ಆಗೋದಿಲ್ಲ. ಯಾಕಂದರೆ ನಮ್ಮ ಜೀವನ ಪದ್ಧತಿ ಸರಿ ಇರೋದಿಲ್ಲ. ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಮಲ್ಕೋಬೇಕು, ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗಡೆ ಏಳಬೇಕು. ಇದಿಷ್ಟು ಮಾಡೋದ್ರಿಂದ ನಮ್ಮ ಥೈರಾಯ್ಡ್ ಸಮಸ್ಯೆಗೆ ನಾವು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಬೋದು. ಆದ್ಮೇಲೆ ಇದು ಸಾಧ್ಯ. ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಇದರ ಅಭ್ಯಾಸದಿಂದ ಥೈರಾಯ್ಡ್ ಮಾತ್ರೆಗಳನ್ನು ಬಿಟ್ಟಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಉದ್ದೇಶ ಔಷಧಿ ರಹಿತವಾದ ಆರೋಗ್ಯ. ನಮ್ಮಲ್ಲಿ ಐದು ದಿನದ ವಿಶೇಷ ತರಬೇತಿ ಶಿಬಿರವನ್ನು ನಾವು ಮಾಡ್ತೇವೆ.
ಅಲ್ಲಿ ಸುಮಾರು ಜನರಿಗೆ ಒಂದು ಐದೇ ದಿವಸದಲ್ಲಿ ಒಳ್ಳೆಯ ಪರಿಣಾಮವನ್ನು ನಾವು ಕಾಣುತ್ತೇವೆ. ಆಹಾರ ಪದ್ಧತಿ, ಜೀವನ ಕ್ರಮವನ್ನು ಬದಲಾಯಿಸ್ಕೊಂಡ್ರೆ ಕೆಲವು ಜನ ಐದೇ ದಿವಸದಲ್ಲಿ ತಮ್ಮ ಹಲವಾರು ಔಷಧಿಗಳನ್ನು ಬಿಟ್ಟವರಿದ್ದಾರೆ. ನೂರಕ್ಕೊಂದು ಐದು ಪರ್ಸೆಂಟ್ ಜನರಿಗೆ ಭಾಳ ವೇಗವಾಗಿ ರಿಸಲ್ಟ್ ಬರ್ತದೆ, ತೊಂಬತ್ತೈದು ಪರ್ಸೆಂಟ್ ಜನರಿಗೆ ನಿಧಾನವಾಗಿ ರಿಸಲ್ಟ್ ಬರ್ತದೆ. ಇನ್ನು ಐದು ಪರ್ಸೆಂಟ್ ಜನರಿಗೆ ಅವ್ರಿಗೇನಾಗ್ತದೆ ಅಂತ ಹೇಳಿದ್ರೆ, ಏನೇ ಮಾಡಿದರೂ ಎಷ್ಟೇ ಕಷ್ಟಪಟ್ಟರು ಆ ಒಂದು ಬಾಧೆಯಿಂದ, ರೋಗದ ಒಂದು ವಿಲಕ್ಷಣವಾಗಿರ್ತಕ್ಕಂಥ ಒಂದು ವಿಷವರ್ತುಲದಿಂದ ಪಾರಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೇನು ಹೇಳ್ತಾರೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಅಂದರೆ, ಪೂರ್ವಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತೆ ಅಂತ ಹೇಳ್ತಾರೆ. ಅದು ನಮ್ಮ ಕರ್ಮಾದಿಗಳು ನಮ್ಮನ್ನು ರೋಗದ ರೂಪದಲ್ಲಿ ಕಾಡ್ತಾ ಇರ್ತವೆ. ಅದಕ್ಕೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ಪ್ರಸನ್ನ ಚಿತ್ತರಾಗಿ ನಮ್ಮ ತಪ್ಪುಗಳನ್ನು ಬೇರೆಯವ್ರ ಮೇಲೆ ಹಾಕದೆ, ಎಲ್ಲೋ ಹೋಗಿರ್ತೇವೆ ಯಾವುದೇ ಡಾಕ್ಟರ್ ಹತ್ರ, ಅವರು ಪ್ರಾಮಾಣಿಕ ಔಷಧಿ ಕೊಟ್ಟರು ಕೂಡ ಅದು ಸರಿಯಾಗಿ ಗುಣ ಆಗಲಿಲ್ಲ ಅಂದರೆ ಡಾಕ್ಟರನ್ನು ದೂರದಲ್ಲ, ಅವರು ಕೊಟ್ಟಿರ್ತಾರೆ, ಅದು ನಮ್ಮ ಶರೀರಕ್ಕೆ ಹೊಂದ್ಕೊಂಡಿರೋದಿಲ್ಲ. ಇನ್ನೂ ಪ್ರಯತ್ನ ಮಾಡಿದ್ರೆ ಒಳ್ಳೇದಾಗ್ಬೋದು ಅಂತಕ್ಕಂಥ ಸಾತ್ವಿಕ ಪ್ರಯತ್ನವನ್ನು ಮಾಡ್ತಾ ಹೋದರೆ ನಮಗೆ ಅಟ್ಲೀಸ್ಟ್ ಮನಸ್ಸಾದರೂ ಚೆನ್ನಾಗಿರುತ್ತೆ. ಒಂದಲ್ಲ ಒಂದಿನ ನಾವು ಸಕ್ಸಸ್ಸನ್ನು ಕಾಣುವ ಒಂದು ವ್ಯವಸ್ಥೆಯೂ ಕೂಡ ಇರ್ತದಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾನೆ. ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದು ದಿವಸದ ಶಿಬಿರಕ್ಕೆ ತಾವು ಭಾಗವಹಿಸಬೇಕು ಅಂತ ಆಸಕ್ತಿ ಇದ್ದರೆ ಒಂದು ಬಾರಿ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.